ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ನಿಮ್ಗೂ ಕೂಡ ಗೊತ್ತೇ ಇದೆ, ಈಗ ಲೋಕಸಭಾ ಚುನಾವಣೆ ಮುಗಿದ ನಂತರ Gruhalakshmi yojane ನಿಲ್ಲುತ್ತಾ ಅಥವಾ ಮತ್ತೆ ಮುಂದುವರ್ಕೊಂಡು ಹೋಗುತ್ತಾ ಅನ್ನೋದ್ರ ಬಗ್ಗೆ ಈಗಾಗಲೇ ಕಾಂಗ್ರೆಸ್ ಕೈ ಶಾಸಕರಿಂದಾನೇ ಗುದ್ದಾಟ ಸ್ಟಾರ್ಟ್ ಆಗಿದೆ. ಅಂದ್ರೆ Gruhalakshmi ಬೇಕಾ ಬೇಡವಾ ಮಹಿಳೆಯರಿಗೆ, ಇದನ್ನ ಮುಂದುವರ್ಸೋದಾ ಅಥವಾ ಇಲ್ಲೇ ಸ್ಟಾಪ್ ಮಾಡೋದಾ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಚರ್ಚೆ ನಡೀತಾನೆ ಇದೆ. ಸೊ ಇವಾಗ ಹೊಸದಾಗಿ ಅಪ್ಡೇಟ್ ಕೂಡ ಸಿಗ್ತಾ ಇದೆ. ಅಂದ್ರೆ ಕಾಂಗ್ರೆಸ್ ಶಾಸಕರು ಈಗ ಸಿಎಂ ಸಿದ್ದರಾಮಯ್ಯ ಸರ್ ಅವ್ರಿಗೆ ಏನನ್ನ ಮನವಿಯನ್ನ ಮಾಡ್ಕೊಂತಾ ಇದ್ದಾರೆ, ಹಾಗೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಏನು ಉತ್ತರವನ್ನ ಕೊಟ್ಟಿದ್ದಾರೆ, ಅಂದ್ರೆ ಗ್ಯಾರಂಟಿ ಮುಂದುವರ್ಕೊಂಡು ಹೋಗುತ್ತಾ ಅಂತ ಹೇಳ್ಬಿಟ್ಟು ಮಹಿಳೆಯರಿಗೂ ಕೂಡ ಈಗಾಗಲೇ ಉತ್ತರವನ್ನ ಕೊಟ್ಟಿದ್ದಾರೆ. ಅಂಡ್ ಅದಿಷ್ಟೇ ಅಲ್ಲ, ಈಗ Gruhalakshmi ಯೋಜನೆಗೆ ಅಂತ ಹೇಳ್ಬಿಟ್ಟು ಮತ್ತೆ ಅರ್ಜಿಯನ್ನ ಹಾಕ್ಲಿಕ್ಕೆ ಪ್ರಾರಂಭ ಆಗ್ತಾ ಇದೆ ಇದೇ ತಿಂಗಳ ಎಂಡಲ್ಲಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಎಲ್ಲಾ ಮಹಿಳೆಯರು ಅಲ್ಲ, ಯಾವ ಮಹಿಳೆಯರು ಅರ್ಜಿಯನ್ನ ಹಾಕ್ಬೇಕು ಈ ತಿಂಗಳ ಎಂಡಲ್ಲಿ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ಈಗ ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಏನಾದ್ರೂ ಮತ್ತೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂತು ಅಂತ ಹೇಳಿದ್ರೆ ಪ್ರತಿ ತಿಂಗಳು ಎಂಟ್ ಸಾವಿರದ ಮುನ್ನೂರು ರೂಪಾಯಿ ಅಂತೆ ಒಂದು ವರ್ಷಕ್ಕೆ ಒಂದ್ ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು ಅಲ್ವಾ. ಅದ್ರ ಬಗ್ಗೆ ಕೂಡ ಈಗಾಗಲೇ ಸಾಕಷ್ಟು ಚರ್ಚೆ ನಡೀತಾ ಇದೆ. ಸೊ ಅದೇನಾಯ್ತು, ಎಲ್ಲಿಗೆ ಬಂತು ವಿಷಯ ಅನ್ನೋದು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ನೀವು ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡಿದ್ರೆ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ Anitha Shamanth ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi yojane ನಿಲ್ಲುತ್ತಾ ಅಥವಾ ಬರುತ್ತಾ, ಅದೇ ನಿಮ್ಗೆ ಮೇನ್ ಕ್ವಶನ್ ಇರುವಂತದ್ದಲ್ವಾ. ಈಗ ಹಲವಾರು ಕಾಂಗ್ರೆಸ್ ಶಾಸಕರು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ಈಗ ನಾವು ಗ್ಯಾರಂಟಿಗಳನ್ನ ಕೊಡ್ತಾ ಇರೋದ್ರಿಂದಾನೇ ಅಲ್ವಾ ನಮ್ಮನ್ನ ಜನಗಳು ಸೋಲ್ಸಿದ್ದು, ಅಂದ್ರೆ ಮಹಿಳೆಯರು. ಸೊ ಈಗ ಮಹಿಳೆಯರ ಮನಸ್ಸಿಗೆ ಏನಾಗಿದೆ ಅಂತ ಹೇಳಿದ್ರೆ, ಸೊ ಈಗ ಕಾಂಗ್ರೆಸ್ ಅವ್ರು ಏನ್ ಮಾಡ್ತಾರೆ, ಈ ರೀತಿ ನಾವ್ ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಡ್ತೀವಿ, ಹಾಗೆ ಅನ್ನಭಾಗ್ಯ ಉಚಿತ ಅಕ್ಕಿ ಹಣ ಕೊಡ್ತೀವಿ, ಕರೆಂಟ್ ಬಿಲ್ ಫ್ರೀ ಕೊಡ್ತಿದೀವಿ, ಶಕ್ತಿ ಯೋಜನೆ ಉಚಿತವಾಗಿ ನೀವು ಬಸ್ಸಲ್ಲೆಲ್ಲ ಓಡಾಡ್ಬೋದು ಅಂತ ಹೇಳ್ಬಿಟ್ಟು ಆಸೆಯನ್ನ ಹುಟ್ಟಿಸಿದ್ದಾರೆ. ಈ ರೀತಿ ದುಡ್ಡು ಕೊಟ್ಬಿಟ್ಟು ನಮ್ಮ ಓಟನ್ನ ಕೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಯಾರು ನಮ್ಗಳಿಗೆ ಓಟೇ ಆಗ್ತಾ ಇಲ್ವಲ್ಲ. ಇವಾಗ ಕೇವಲ ಒಂಬತ್ತು ಸ್ಥಾನದಲ್ಲಿ ನಮ್ಗೆ ಗೆಲ್ಸಿದ್ದಾರೆ ಅಂದ್ರೆ ಅವರ ಮನಸ್ಥಿತಿಯನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಅಂದ್ರೆ ಮಹಿಳೆಯರಿಗೆ ಯಾರಿಗೂ ಇಲ್ಲಿ ಇಷ್ಟನೇ ಇಲ್ಲ. ಸೊ ಯಾಕೆಂದ್ರೆ ಇಲ್ಲಿ ಬಿಜೆಪಿ ಯಾವುದೇ ರೀತಿ ಏನು ಗ್ಯಾರಂಟಿ ಯೋಜನೆಗಳನ್ನ ಆಫರ್ ಕೊಟ್ಟಿರ್ಲಿಲ್ಲ. ಸೊ ಆದ್ರೂ ಕೂಡ ಅವರು ಬಿಜೆಪಿಗೆ ವೋಟ್ ಹಾಕಿದ್ದಾರೆ ಅಂತ ಅಂದ್ರೆ, ಸೊ ಮಹಿಳೆಯರಿಗೆ ಈ ಒಂದು ಗ್ಯಾರಂಟಿ ಯೋಜನೆಗಳು ಬೇಡ ಅನ್ಸುತ್ತೆ. ಸೊ ಅವ್ರಿಗೆ ಏನು ಮುಖ್ಯನೋ, ಅವ್ರಿಗೆ ಏನು ಅಭಿಪ್ರಾಯ ಇದೆಯೋ ಅದೇ ರೀತಿ ನಾವು ಮುಂದುವರ್ಸ್ಕೊಂಡು ಹೋಗೋಣ ಬಿಡಿ, ನಾವು ಸ್ಟಾಪ್ ಮಾಡೋಣ. ಯಾಕೆಂದ್ರೆ ಮತ್ತೆ ಲೋಕಸಭಾ ಚುನಾವಣೆ ಎಲೆಕ್ಷನ್ ಬಂದೇ ಬರುತ್ತೆ, ಪ್ರತಿ ಐದು ವರ್ಷಕ್ಕೊಮ್ಮೆ ಲೋಕಸಭಾ ಚುನಾವಣೆ ನಡೆದೇ ನಡೆಯುತ್ತೆ. ಸೊ ಇದೇ ರೀತಿ ನಾವು ಗ್ಯಾರಂಟಿಗಳನ್ನ ಕೊಡ್ತಾ ಹೋದ್ವಿ ಅಂತ ಅಂದ್ರೆ, ಸೊ ಮತ್ತೆ ಯಾವ ಜನಗಳು ಕೂಡ ನಮ್ಗೆ ಓಟನ್ನೇ ಹಾಕ್ತೇ ಇರ್ಬೋದಲ್ವಾ. ಸೊ ಈ ಜನಗಳ ಅಭಿಪ್ರಾಯವನ್ನ ನಾವ್ ಇವಾಗ ಕಲೆಕ್ಟ್ ಮಾಡೋಣ, ನಾವು ಕೂಡ ಸ್ಟಾಪ್ ಮಾಡೋಣ. ಬಿಜೆಪಿ ಅಥವಾ ಜೆಡಿಎಸ್ ಬೇರೆ ಪಕ್ಷದವರು ಹೇಗ್ ಮಾಡಿದಾರೋ ಆ ರೀತಿಯಾಗಿ ನಾವು ಮಾಡ್ಬೇಡ, ನಾವು ಏನು ಕೊಡೋದ್ ಬೇಡ.
ಬೇರೆ ಸರ್ಕಾರದಿಂದ ಏನು ದೇಶದ ಅಭಿವೃದ್ಧಿಗೋಸ್ಕರ ಕೆಲಸವನ್ನ ಮಾಡ್ಬೇಕೋ ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಕಾಂಗ್ರೆಸ್ ಶಾಸಕರೇ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನ ಬರೀತಾ ಇರುವಂತದ್ದು, ಓಕೆನಾ? ಆದ್ರೆ ಕೆಲವೊಂದಿಷ್ಟು ಜನ ಆ ರೀತಿ ಮಾತಾಡಿದ್ರೆ, ಇನ್ನ ಕೆಲವೊಂದಿಷ್ಟು ಜನ ಈಗ ನಮ್ಮ ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಸರ್ ಅವರು ಕೂಡ ಮಾಧ್ಯಮದ ಮುಂದೆ ಒಂದ್ ಮಾತನ್ನ ಹೇಳಿದ್ರು. ಸೊ ಇಲ್ಲಿ ಕೆಲವೊಂದೆಡೆ ಆ ರೀತಿ ಮಾತು ಬರ್ತಾ ಇದೆ ಶಾಸಕರಿಂದ, ಆದ್ರೆ ನಾವ್ ಆ ರೀತಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ನಾವು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿರೋದ್ರಿಂದ ಸೊ ಮಹಿಳೆಯರಿಗೆ ಇಲ್ಲಿ ಸಹಾಯ ಆಗಿಲ್ಲ ಅಂತ ಅನ್ಕೊಳ್ಳೋ ಹಾಗೆ ಇಲ್ಲ. ಸಹಾಯ ಆಗಿರೋದ್ರಿಂದನೇ ನಮ್ಮನ್ನ ಇವತ್ತು ಒಂಬತ್ತು ಸ್ಥಾನದಲ್ಲಿ ಗೆಲ್ಸಿದ್ದಾರೆ. ಆದ್ರೆ ನಾವು ನಿರೀಕ್ಷೆ ಮಾಡಿದ್ದು ಖಂಡಿತವಾಗ್ಲೂ ಒಂಬತ್ತು ಸ್ಥಾನ ಅಲ್ಲ, ಮಿನಿಮಮ್ ಅಂತ ಅಂದ್ರು ನಮ್ಗೆ ಇಪ್ಪತ್ತು ಸ್ಥಾನವನ್ನ ಕೊಡ್ತಾರೆ ಮಹಿಳೆಯರು ಅಂತ ಹೇಳಿ ತಿಳ್ಕೊಂಡಿದ್ವಿ. ಅಂದ್ರೆ ಈಗ ಟೋಟಲ್ ಇಪ್ಪತ್ತೆಂಟು ಸ್ಥಾನ ನಮ್ ಕರ್ನಾಟಕ ರಾಜ್ಯದಲ್ಲಿ ಅಂದ್ರೆ ಇಪ್ಪತ್ತು ಸ್ಥಾನಕ್ಕಿಂತ ಹೆಚ್ಚು ಗೆಲುವನ್ನ ನಾವು ಸಾಧಿಸ್ತೀವಿ ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಅಂತ ಅನ್ಕೊಂಡಿದ್ವಿ. ಸೊ ನಮ್ಮ ನಿರೀಕ್ಷೆ ಸುಳ್ಳಾಗಿದೆ. ಅದಕ್ಕೋಸ್ಕರ ನಾವಿಲ್ಲಿ ಗ್ಯಾರಂಟಿಗಳನ್ನ ಕೈ ಬಿಡೋ ಆಗಿಲ್ಲ, ಮಹಿಳೆಯರಿಗೆ ನಾವು ಮೋಸ ಮಾಡ್ದಂತಾಗತ್ತೆ. ಯಾಕೆಂದ್ರೆ ನಾವೇನಂತ ಮಾತ್ ಕೊಟ್ಟಿದ್ವಿ ಕಾಂಗ್ರೆಸ್ ಈಗ ವಿಧಾನಸಭೆ ಎಲೆಕ್ಷನ್ ಮಾಡ್ಬೇಕಾದ್ರೆ, ಸೊ ನಾವು ಐದು ವರ್ಷ ಇರ್ತೀವಿ, ಐದು ವರ್ಷ ನಿಮ್ಗೆ ಏನು Gruhalakshmi ಆಗಿರ್ಬೋದು, ಅನ್ನಭಾಗ್ಯ, ಗೃಹ ಜ್ಯೋತಿ, ಯುವ ನಿಧಿ, ಶಕ್ತಿ ಯೋಜನೆ ಪ್ರತಿಯೊಂದು ಕೂಡ ನಾವು ಐದು ವರ್ಷ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವತ್ ಮಾತನ್ನ ಕೊಟ್ಬಿಟ್ಟು ಇವಾಗ ನಾವು ಸೋತಿದೀವಿ ಅಂದ ತಕ್ಷಣ ನಾವು ಸ್ಟಾಪ್ ಮಾಡೋದ್ ಬೇಡ ಅಂತ ಹೇಳ್ಬಿಟ್ಟು ಇನ್ನ ಕೆಲವೊಂದೆಡೆ ಕಾಂಗ್ರೆಸ್ ಶಾಸಕರೇ ಮನವಿ ಪತ್ರವನ್ನ ಏನು ಸಿದ್ದರಾಮಯ್ಯ ಸರ್ ಅವ್ರಿಗೆ ಕೊಡ್ತಾ ಇರುವಂತದ್ದು. ಸೊ ಈ ರೀತಿ ಒಟ್ಟಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಇವಾಗ ಎರಡು ರೀತಿನಲ್ಲಿ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಓಕೆನಾ? ಆದ್ರೆ ಇವರಿಬ್ಬರ ಅಭಿಪ್ರಾಯದಲ್ಲಿ ಏನು ಮುಖ್ಯಮಂತ್ರಿಗಳು ಅಥವಾ ನಮ್ಮ ಉಪಮುಖ್ಯಮಂತ್ರಿಗಳು ಏನು ನಿರ್ಧಾರವನ್ನ ಕೈಗೊಳ್ತಾರೆ ಅನ್ನೋದನ್ನೇ ನಾವು ಕೂಡ ಇವಾಗ ಕಾಯ್ದು ನೋಡ್ಬೇಕಾಗಿದೆ. ಸೊ ಇಲ್ಲಿ ಮುಖ್ಯವಾಗಿ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮತ್ತೊಮ್ಮೆ ನಾವು ಜನಗಳ ಅಭಿಪ್ರಾಯವನ್ನೇ ಕೇಳ್ತೀವಿ. ಸೊ ನಾನು ಹೇಳೋದಿಷ್ಟೇ, ನಿಮ್ಗೆ ನಿಮ್ಗೆ Gruhalakshmi ಎರಡ್ ಸಾವಿರ ರೂಪಾಯಿ ಹಣ ಬೇಕಾ ಬೇಡವಾ ಇಷ್ಟೇನೆ, ಓಕೆನಾ? ಸೊ ಇದ್ರ ಮಧ್ಯೆನೆ ಗುದ್ದಾಟ ಬರ್ತಾ ಇರೋದು. ಇನ್ನ ಉಳಿದಂತ ನಾಲ್ಕು ಯೋಜನೆಗಳು ಏನೇನಿದೆ ಗ್ಯಾರಂಟಿ ಯೋಜನೆಗಳು, ಅದು ಅಷ್ಟು ವೈರಲ್ ಆಗ್ತಾ ಇಲ್ಲ, ಹಾಗೆ ಜನಗಳು ಕೂಡ ಅಷ್ಟೊಂದು ಅದ್ರ ಬಗ್ಗೆ ಕೇಳ್ತಾ ಇಲ್ಲ. ಆದ್ರೆ Gruhalakshmi ದುಡ್ಡನ್ನ ಆದಷ್ಟು ಮಹಿಳೆಯರು ನಮ್ಗೆ ಬೇಕು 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 ಅಂತಾನೆ ಇದ್ದಾರೆ. ಅವ್ರು ವೋಟ್ ಹಾಕಿದಾರೋ ಇಲ್ವೋ ಗೊತ್ತಿಲ್ಲ ಕಾಂಗ್ರೆಸ್ಗೆ. ಸೊ ಬಿಜೆಪಿಗೆ ಹಾಕಿರೋರು ಕೂಡ ನಮ್ಗೆ ಈಗ ಎರಡ್ ಸಾವಿರ ರೂಪಾಯಿ ಬೇಕು, ಸ್ಟಾಪ್ ಮಾಡ್ಬೇಡಿ ಅಂತೀರಾ. ಹಾಗೆ ಕಾಂಗ್ರೆಸ್ಗೆ ಹಾಕಿರೋರು ನಮ್ಮ ಮನೆಯವರೆಲ್ಲ ಕಾಂಗ್ರೆಸ್ಗೆ ಹಾಕಿದೀವಿ, ನಮಗ್ ಮೋಸ ಮಾಡ್ದಂಗ ಆಗುತ್ತಲ್ವಾ ನೀವು, ನಾವು ಮುಂಚೆಯಿಂದಾನೂ ಕಾಂಗ್ರೆಸ್ ಅಥವಾ ಈ ದುಡ್ಡು ಕೊಟ್ಟ ಮೇಲೆ ಕಾಂಗ್ರೆಸ್, ಒಟ್ಟಾರೆ ನಮ್ಗೆ ಈ ಎರಡ್ ಸಾವಿರ ರೂಪಾಯಿ ದುಡ್ಡಿಂದ ತುಂಬಾನೇ ಅನುಕೂಲ ಆಗ್ತಾ ಇದೆ, ದಯವಿಟ್ಟು ಸ್ಟಾಪ್ ಮಾಡಬೇಡಿ Gruhalakshmi ಎರಡ್ ಸಾವಿರ ರೂಪಾಯಿ ಹಣ ಅಂತ ಹೇಳ್ಬಿಟ್ಟು ಸಾಕಷ್ಟು ಮಹಿಳೆಯರು ಕೂಡ ತಮ್ಮ ಅಭಿಪ್ರಾಯವನ್ನ ಹೇಳ್ಕೊಡ್ತಾ ಇದ್ದೀರಾ ಅಲ್ವಾ? ಸೊ ಮತ್ತೆ ಈ ವಿಡಿಯೋದಲ್ಲೂ ನಾವು ಕೇಳ್ತಾ ಇರೋದು ಇಷ್ಟೇನೆ, ನಿಮ್ಗೆ Gruhalakshmi ಎರಡ್ ಸಾವಿರ ರೂಪಾಯಿ ಬೇಕಾ ಬೇಡವಾ ಅಷ್ಟೇ ಕಮೆಂಟ್, ಅದ್ ಬಿಟ್ಟು ಬೇರೆ ಏನು ಬೇಡ. ನಮ್ಗೆ ಎರಡ್ ಸಾವಿರ ರೂಪಾಯಿ ಬೇಕು, ಓಕೆ ಅಷ್ಟೇ ಕಮೆಂಟ್ ಹಾಕ್ಬಿಡಿ. ಇಲ್ಲ ಬೇಡ ಅನ್ನೋರು ಇಲ್ಲ ನಿಲ್ಲಿಸ್ಬಿಡಿ, ಎರಡ್ ಸಾವಿರ ರೂಪಾಯಿ ಬೇಡ, ಇಷ್ಟು ಮಾತ್ರ ಕಮೆಂಟ್ ಹಾಕಿ ತಿಳಿಸಿ. ಯಾಕೆಂದ್ರೆ ನಿಮ್ಮ ಕಮೆಂಟು ಖಂಡಿತವಾಗ್ಲೂ ಸರ್ಕಾರಕ್ಕೆ ಮುಟ್ಟತ್ತೆ, ಓಕೆನಾ? ಸೊ ನಿಮ್ಮ ಜನಗಳ ನಿರ್ಧಾರದ ಮೇಲೆನೆ ಈಗ ಅಂತಿಮ ನಿರ್ಧಾರ ಅಂತ ಹೇಳ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಸರ್ ಅವರು ಹೇಳಿರುವಂತದ್ದು. ಅಂಡ್ ಸದ್ಯಕ್ಕೆ ಯಾವುದೇ ರೀತಿ ಸ್ಟಾಪ್ ಮಾಡೋದಿಲ್ಲ. ಅಂಡ್ ಇನ್ನೊಂದು ವಿಷಯ, ಎಲ್ಲಾ ಕಡೆ ಜೂನ್ ಹದ್ನಾಲ್ಕು ಅಥವಾ ಹದಿನೈದನೇ ತಾರೀಕು ಒಟ್ಟಾರೆ ಈ ತಿಂಗಳಲ್ಲಿ ಎಲ್ಲಾ ಗ್ಯಾರಂಟಿಗಳು ಸಂಪೂರ್ಣವಾಗಿ ರದ್ದಾಗತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಈ ತಿಂಗಳಲ್ಲಿ ರದ್ದಾಗೋದಿಲ್ಲ, ಈ ತಿಂಗಳಲ್ಲಿ ಚರ್ಚೆ ನಡೀತಾ ಇದೆ. ಸೊ ಏನ್ ಮಾಡ್ಬೇಕು, ಜೂನ್ ಹದಿನೈದನೇ ತಾರೀಕು ಒಳಗಡೆ ರದ್ದು ಮಾಡ್ಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ರದ್ದಾಗೋದಿಲ್ಲ ಅಂತಾನೆ ತಿಳಿಸಿರುವಂತದ್ದು. ಸೊ ಈಗ ವಿಪಕ್ಷದವರು ಹೇಳ್ತಾ ಇರೋದು ಅದೇ ರೀತಿ, ಈಗ ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಖಂಡಿತ ಇವರು ರದ್ದು ಮಾಡೇ ಮಾಡ್ತಾರೆ ಅಂತ ಹೇಳಿ ಅವ್ರು ತಿಳಿಸ್ತಾ ಇದ್ದಾರೆ.
ಆದ್ರೆ ನಮ್ಗೆ ಮೇನ್ ಬೇಕಾಗಿರೋದೇನ್ ಹೇಳಿ, ಕಾಂಗ್ರೆಸ್ ಪಕ್ಷದಿಂದ ಉತ್ತರ ಬೇಕಲ್ವಾ, ರಾಜ್ಯ ಸರ್ಕಾರದಿಂದ ಉತ್ತರ ಬೇಕು. ರಾಜ್ಯ ಸರ್ಕಾರದಿಂದ ರದ್ದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದುವರೆಗೂ ಕೂಡ ಎಲ್ಲೂ ಮೀಡಿಯಾ ಮುಂದೆ ಅವರು ಹೇಳಿಲ್ಲ. ಸೊ ಜೂನ್ ಹದಿನೈದನೇ ತಾರೀಕು ಒಳಗಾಗಿ ಖಂಡಿತವಾಗ್ಲೂ ನಾವು ಒಂದು ಅನುಕೂಲ ಆಗೋ ರೀತಿನಲ್ಲಿ ನಿರ್ಧಾರವನ್ನ ತಗೊಂತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂತದ್ದು. ನೀವು ಕೂಡ ಕಾಯ್ಬೇಕಾಗತ್ತೆ, ಮುಂದೆ ಏನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ಸಂಪೂರ್ಣ ವಿಡಿಯೋನ ನಾನು ನಿಮ್ಗೆ ಮಾಡಿ ತಿಳಿಸ್ತಾ ಇರ್ತೀನಿ. ಅಂಡ್ ಇದೆಲ್ಲ ಒಂದ್ ಕಡೆ ಆಯ್ತು ಅಂತ ಅಂದ್ರೆ, ಸೊ ನೆಕ್ಸ್ಟ್ ನೋಡೋದಾದ್ರೆ ಈಗ ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಈಗ ಕಾಂಗ್ರೆಸ್ ಪಕ್ಷ ಒಂದ್ ಲಕ್ಷ ರೂಪಾಯಿ ಕೊಡ್ತೀವಿ ನಾವು ಲೋಕಸಭಾ ಚುನಾವಣೆಯಲ್ಲಿ ಗೆದ್ರೆ ಅಂತ ಹೇಳ್ಬಿಟ್ಟು ಹೇಳಿತ್ತು ಅಲ್ವಾ, ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳ್ಬಿಟ್ಟು. ಸೊ ರಾಹುಲ್ ಗಾಂಧಿ ಅವರು ಎಲ್ಲಾ ಕಡೆ ಭಾಷಣ ಮಾಡ್ಬೇಕಾದ್ರೆ ಕಟಾ ಕಟ್ ಕಟಾ ಕಟ್ ಅಂತ ಹೇಳ್ಬಿಟ್ಟು ನಿಮ್ಮ ಬ್ಯಾಂಕ್ ಖಾತೆಗೆ ಪ್ರತಿ ತಿಂಗಳು ಎಂಟ್ ಸಾವಿರದ ಮುನ್ನೂರು ರೂಪಾಯಿ ಬರುತ್ತೆ, ಅಂದ್ರೆ ವರ್ಷಕ್ಕೆ ಒಂದ್ ಲಕ್ಷ ರೂಪಾಯಿ ಕೊಡ್ತೀವಿ, ಕೇಂದ್ರ ಸರ್ಕಾರದಲ್ಲಿ ಮತ್ತೊಮ್ಮೆ ನಮ್ಮನ್ನ ಗೆಲ್ಸಿ ಅಂತ ಹೇಳ್ಬಿಟ್ಟು ಭಾಷಣವನ್ನ ಮಾಡಿದ್ರು. ಅವರು ಹೇಳಿದ ಮಾತನ್ನ ನಂಬಿಟ್ಟು ಇಲ್ಲಿ ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಸೊ ಇಷ್ಟು ದಿನ ಏನಾಗಿತ್ತು ಅಂದ್ರೆ ಪೋಸ್ಟ್ ಆಫೀಸ್ ಮುಂದೆ ಕ್ಯೂ ನಿಂತ್ಕೊಂತಿದ್ರು. ಅದೆಲ್ಲ ನ್ಯೂಸ್ ಅಲ್ಲೂ ಕೂಡ ವೈರಲ್ ಆಗಿತ್ತು, ನೀವು ನೋಡಿರ್ತೀರಾ. ಅಂದ್ರೆ ನಮ್ಗೆ ರಾಹುಲ್ ಗಾಂಧಿ ಅವರು ದುಡ್ಡು ಹಾಕ್ತಾರೆ ಅಕೌಂಟ್ಗೆ, ಪೋಸ್ಟ್ ಆಫೀಸ್ ಅಲ್ಲಿ ಅಕೌಂಟ್ ಓಪನ್ ಮಾಡಿಸ್ಲಿಕ್ಕೆ ನಿಂತಿದ್ರು. ಸೊ ಅಲ್ಲಿ ಪೋಸ್ಟ್ ಆಫೀಸ್ ಅಲ್ಲಿ ಏನಾಯ್ತು, ಇಲ್ಲಿ ಯಾರು ದುಡ್ಡು ಹಾಕೋದಿಲ್ಲ, ನೀವು ಯಾರು ಇಲ್ಲಿ ಅಕೌಂಟ್ ಓಪನ್ ಮಾಡಿಸ್ಬಿಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಖಂಡಿತವಾಗ್ಲೂ ಅವ್ರನ್ನ ಮನೆ ಕಳ್ಸಿದ್ದು ಉಂಟು ಮಹಿಳೆಯರನ್ನ. ಬಟ್ ಇವಾಗ ಮಹಿಳೆಯರು ಮತ್ತೆ ಏನ್ ಮಾಡ್ತಿದ್ದಾರೆ ಅಂದ್ರೆ ಕಾಂಗ್ರೆಸ್ ಪಕ್ಷದ ಕಚೇರಿ ಮುಂದೆನೆ ಕ್ಯೂ ನಿಲ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈಗ ಅಪ್ಡೇಟ್ ಸಿಗ್ತಾ ಇದೆ. ನಮ್ಗೆ ಎಂಟ್ ಸಾವಿರದ ಮುನ್ನೂರು ರೂಪಾಯಿ ಬೇಕೇ ಬೇಕು, ಕಾಂಗ್ರೆಸ್ ಹೇಳಿತ್ತು ನಮ್ಗೆ ಲೋಕಸಭೆನಲ್ಲಿ ಗೆಲ್ತು ಅಂದ್ರೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಂತ. ಕಾಂಗ್ರೆಸ್ ಏನ್ ಹೇಳಿದ್ದು, ಈಗ ಮಹಿಳೆಯರೇ ಹೇಳ್ತಾ ಇದ್ದೀರಾ ಗೆದ್ರೆ ನಾವು ಕೊಡ್ತೀವಿ ಅಂತ ಹೇಳಿದ್ರು ಮಹಾಲಕ್ಷ್ಮಿ ಯೋಜನೆ ಅಡಿ. ಸೊ ಇವಾಗ ಅವ್ರು ಗೆದ್ದಿಲ್ವಲ್ಲ, ಈಗ ನಿಮ್ಗೂ ಕೂಡ ಗೊತ್ತಿದೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿರೋರು ಯಾರು, ಬಿಜೆಪಿ, ಅಂದ್ರೆ ನಮ್ಮ ಪ್ರಧಾನ ಮಂತ್ರಿಗಳಾದಂತಹ ಮೋದಿಜಿ ಅವರು. ಸೊ ಇದಕ್ಕೆ ಮೂರನೇ ಬಾರಿ ಮತ್ತೊಮ್ಮೆ ಪ್ರಧಾನಿ ಆಗಿದ್ದಾರೆ. ಸೊ ಖಂಡಿತವಾಗ್ಲೂ ಅದು ಎಲ್ರಿಗೂ ಖುಷಿನೇ ಇದೆ. ಅದು ಗೊತ್ತಿದ್ದು ಕೂಡ ಮತ್ತೆ ಯಾಕೆ ಕಾಂಗ್ರೆಸ್ ಪಕ್ಷದ ಕಚೇರಿ ಮುಂದೆ ನೀವು ಕ್ಯೂ ನಿಲ್ಲಕ್ ಹೋಗ್ಬೇಕು? ಸೊ ಇದು ತಪ್ಪಲ್ವಾ? ನಿಜವಾಗ್ಲೂ ನಮ್ ಜನಗಳು ಮೂರ್ಖರೋ ಅಥವಾ ಮುಗ್ಧರೋ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ನಿಮ್ಗೂ ಗೊತ್ತು ಗೆದ್ರೆ ಮಾತ್ರ ಕೊಡ್ತಾರೆ ಅನ್ಬಿಟ್ಟು ಸುಮ್ನೆ ಕ್ಯೂ ನಿಂತ್ಕೊಂಡ್ಬಿಟ್ರೆ ಸೊ ಅಲ್ಲಿ ನಿಮ್ಗೂ ಸಮಾಧಾನ ಇರೋದಿಲ್ಲ, ಅಲ್ಲಿ ಬೈತಾರೆ ಅಥವಾ ನಿಮ್ಮನ್ನ ತಳ್ತಾರೆ, ಇನ್ನೇನೋ ಮೀಡಿಯಾದವ್ರು ಬಂದು ನಿಮ್ಮನ್ನ ಶೂಟ್ ಮಾಡ್ಕೊಂಡು ಹೋಗ್ತಾರೆ. ಸೊ ಈ ರೀತಿಯಾಗಿ ಕತೆ ನಡೀತಾ ಇದೆ. ದಯವಿಟ್ಟು ಆ ರೀತಿ ಮಾಡಕ್ ಹೋಗ್ಬೇಡಿ. ಸೊ ಸೋತಿದ್ದಾರೆ ಕಾಂಗ್ರೆಸ್ ಅವರು, ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿಲ್ಲ ಅಂತ ಹೇಳಿ ಗೊತ್ತಾದ್ಮೇಲೂ ಕೂಡ ನೀವು ಎಂಟ್ ಸಾವಿರದ ಮುನ್ನೂರು ರೂಪಾಯಿ ನಮಗೆ ಕೊಡಿ ಕೊಡಿ ಅಂತ ಹೇಳೋದು ಖಂಡಿತವಾಗ್ಲೂ ಸರಿ ಇಲ್ಲ, ಓಕೆನಾ? ಸೊ ಖಂಡಿತ ನಿಮ್ಗೆ ಯಾವುದೇ ರೀತಿ ಎಂಟ್ ಸಾವಿರದ ಮುನ್ನೂರು ರೂಪಾಯಿ ಬರೋದು ಇಲ್ಲ. ಸೊ ಏನಿದ್ರು Gruhalakshmi ಯೋಜನೆ ಖಂಡಿತವಾಗ್ಲೂ ಬರುತ್ತೆ ಅಂತಾನೆ ಅವತ್ತು ತಿಳಿಸಿರುವಂತದ್ದು. ಬಟ್ ವೋಟ್ ಹಾಕಿಲ್ವಲ್ಲ ಜನಗಳು ಅನ್ನೋ ಒಂದು ಬೇಜಾರಿಗೆ ಇವಾಗ ಆ ರೀತಿ ಮಾಡ್ತಾ ಇದ್ದಾರೆ. ಬಟ್ ಅವರು ಐದು ವರ್ಷದವರೆಗೂ ಖಂಡಿತ Gruhalakshmi ಎರಡ್ ಸಾವಿರ ರೂಪಾಯಿ ಹಣನ ಕೊಡ್ಲೇಬೇಕು. ಅದು ಜೂನ್ ಹದಿನೈದನೇ ತಾರೀಕು ಒಳಗಡೆ ನಿರ್ಧಾರ ಆಗತ್ತೆ, ಓಕೆನಾ? ಏನ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಸೊ ಮಹಾಲಕ್ಷ್ಮಿ ಯೋಜನೆ ಅಡಿ ಯಾರು ಕೂಡ ಕೇಳಕ್ ಹೋಗ್ಬೇಡಿ. ಸೊ ಇದಿಷ್ಟು ಒಂದು ಟಾಪಿಕ್ ಆಯ್ತು ಅಂದ್ರೆ ಅಂದ್ರೆ ಈಗ ಜೂನ್ ತಿಂಗಳ ಎಂಡ್ ಒಳಗಡೆ ಸೊ ಏನು Gruhalakshmi ಗೆ ಅರ್ಜಿಯನ್ನ ಸಲ್ಲಿಸಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಸೊ ನಾವೇನಾದ್ರೂ ಮತ್ತೊಮ್ಮೆ ಅರ್ಜಿಯನ್ನ ಹಾಕ್ಬೇಕಾ ಅನಿತಾ, ಎರಡ್ ಸಾವಿರ ರೂಪಾಯಿ ಬರ್ಬೇಕು ಅಂತ ಹೇಳಿ ನೀವು ಕೇಳೋದಾದ್ರೆ ಖಂಡಿತ ನೀವುಗಳಲ್ಲ, ಓಕೆನಾ?
ತೃತೀಯ ಲಿಂಗಿಗಳು ಅಂತ ಹೇಳಿ ಹೇಳಿರುವಂತದ್ದು. ಓಕೆನಾ, ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಸೊ ತೃತೀಯ ಲಿಂಗಿಗಳು ಯಾರ್ಯಾರೆಲ್ಲ ಇದ್ದೀರಾ, ಸೊ ಅವ್ರುಗಳು ಖಂಡಿತವಾಗ್ಲೂ ನಿಮ್ಗೂ ಇನ್ ಮುಂದೆ Gruhalakshmi ಯೋಜನೆಯನ್ನ ಕೊಡ್ತೀವಿ ನಾವು ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ಇಲ್ಲಿ ಮಾಮೂಲಿ ಮಹಿಳೆಯರಿಗೆ ಏನಾದ್ರೂ ಕ್ಯಾನ್ಸಲ್ ಮಾಡಿ ಅವ್ರಿಗೆ ಮಾತ್ರ ಕೊಡ್ಬೇಕು ಅಂತ ಏನಾದ್ರೂ ಪ್ಲಾನ್ ಇದೆಯೋ ಅಥವಾ ನಿಮ್ ಜೊತೆನೆ ಅವರಿಗೂ ಕೊಡ್ಬೇಕು ಅನ್ನೋ ಪ್ಲಾನ್ ಇದೆಯೋ ಅನ್ನೋದ್ರ ಬಗ್ಗೆ ಇಲ್ಲಿ ಕ್ಲಾರಿಟಿ ಸಿಗ್ತಾ ಇಲ್ಲ. ಬಟ್ ಸದ್ಯಕ್ಕೆ ಹೇಳಿರೋದೇನು ಅಂದ್ರೆ ತೃತೀಯ ಲಿಂಗಿಗಳು ಇನ್ಮೇಲೆ ಅಪ್ಲಿಕೇಶನ್ ಹಾಕಿ ಅಂದು ಈ ತಿಂಗಳ ಎಂಡ್ ಒಳಗಡೆ ನೀವು ಅಪ್ಲಿಕೇಶನ್ ಹಾಕಿದ್ರೆ ಮುಂದಿನ ತಿಂಗಳಿಂದಾನೇ ನಿಮ್ಗೆ Gruhalakshmi ಯೋಜನೆ ಎರಡೆರಡ್ ಸಾವಿರ ರೂಪಾಯಿ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಪತ್ರಿಕಾಗೋಷ್ಠಿ ಕೂಡ ಮಾಡಿದ್ದಾರೆ. ಓಕೆನಾ, ಸೊ ಯಾರಾದ್ರೂ ಇದೀರಾ ಅಂತ ಹೇಳಿದ್ರೆ ನಿಮ್ಗೆ ಸರ್ಟಿಫಿಕೇಟ್ ಬೇಕಾಗತ್ತೆ ಡಿ ಸಿ ಕಡೆಯಿಂದ, ಅಂದ್ರೆ ನಾವು ತೃತೀಯ ಲಿಂಗಿಗಳು ಅಂತ ಹೇಳ್ಬಿಟ್ಟು. ಸೊ ನೀವು ಕೂಡ ಇನ್ ಮುಂದೆ ಎರಡ್ ಸಾವಿರ ರೂಪಾಯಿ ಹಣವನ್ನ ನಿಮ್ಮ ಖರ್ಚಿಗೋಸ್ಕರ ಖಂಡಿತವಾಗ್ಲೂ ಸರ್ಕಾರದಿಂದ ಪಡಿಬಹುದು. ಸೊ ಇಷ್ಟು ದಿನ ತೃತೀಯ ಲಿಂಗಿಗಳಿಗೆ ಕೊಟ್ಟಿರ್ಲಿಲ್ಲ ಈ Gruhalakshmi ಯೋಜನೆ ಹಣನ, ಇವಾಗ ಅದಕ್ಕೆ ಅವಕಾಶವನ್ನ ಮಾಡ್ಕೊಟ್ಟಿದ್ದಾರೆ. ಸೊ ಸದ್ಯಕ್ಕೆ ಈಗ ಲೇಟೆಸ್ಟ್ ಆಗಿ ಬಂದಿರೋ ಅಪ್ಡೇಟ್ ಅಂದ್ರೆ ಇಷ್ಟೇನೆ. ಸೊ ಸಾಕಷ್ಟು ಜನ ಕೇಳ್ತಾ ಇದ್ರಿ, ಅನಿತಾ ನಮ್ಗೆ ಪ್ರತಿದಿನ ನೀವು ಅಪ್ಡೇಟ್ ಏನ್ ಸಿಗುತ್ತೋ ಅದನ್ನ ಅಪ್ಲೋಡ್ ಮಾಡಿ ತಿಳಿಸಿ ಅಂತ ಹೇಳ್ಬಿಟ್ಟು. ನನ್ಗೆ ಹುಷಾರಿರ್ಲಿಲ್ಲ, ಸೊ ನಾನು ಹಾಸ್ಪಿಟಲೈಸ್ಡ್ ಆಗಿದೆ, ಅಡ್ಮಿಟ್ ಆಗಿರೋ ಕಾರಣದಿಂದ ಕೆಲವು ಒಂದು ಎರಡರಿಂದ ಮೂರ್ ದಿನ ವಿಡಿಯೋ ಅಪ್ಲೋಡ್ ಮಾಡಿರ್ಲಿಲ್ಲ, ದಯವಿಟ್ಟು ಕ್ಷಮೆ ಇರ್ಲಿ. ಹಾಸ್ಪಿಟಲ್ ಇಂದ ಬಂದ ತಕ್ಷಣನೇ ಇವತ್ತು ನಾನು ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ಖಂಡಿತವಾಗ್ಲೂ ನನ್ನ ಚಾನಲ್ ನಲ್ಲಿ ಇನ್ ಮುಂದೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಓಕೆನಾ, ನೀವು ಕೂಡ ನೀವು ಫ್ರೀ ಇರೋ ಟೈಮ್ ನಲ್ಲಿ ನನ್ನ ಚಾನಲ್ ನಲ್ಲಿ ಒಂದ್ ಹತ್ತರಿಂದ ಹದಿನೈದು ನಿಮಿಷ ವಿಡಿಯೋ ನೋಡಿದ್ರಿ ಅಂತ ಹೇಳಿದ್ರೆ ಪ್ರತಿದಿನದ ಲೇಟೆಸ್ಟ್ ಅಪ್ಡೇಟ್ ನಿಮಗೂ ಕೂಡ ಗೊತ್ತಾಗ್ತಾ ಹೋಗುತ್ತೆ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.